ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello Sir, Tata Ace Gold ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
Hello. ಹಾಂ ಸರ್.
ಅದ ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರ ಹದಿನೆಂಟು ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದಾಗ್ಯಾರ ಸರ್ ನನ್ನ ಹಿಡ್ಕೊಂಡು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ ರನ್ನಿಂಗ್ ಅವ ಸರ್, ಇನ್ಸೂರೆನ್ಸ್ ಕಟ್ಕೊಡ್ತೀವಿ ಸರ್.
ಕಟ್ಕೊಡ್ತೀರಾ?
ಹಾಂ.
ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಮೇಲೆ ಆಗಿದೆ ಸರ್.
ಒಂದು ಲಕ್ಷ ಎಪ್ಪತ್ತು ಒಂದು ಲಕ್ಷದ ಏಳು ಸಾವಿರ ಹೊಡೈತೆ.
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ.
ಟೈರ್ಗಳು ಚೆನ್ನಾಗಿದಾವೆ?
ಹಾಂ, ಟೈರ್ ಸರ್, ಮುಂದಲೂ ಅರ್ಧ ಪರ್ಸೆಂಟ್ ಇದಾವ, ಹಿಂದಲೂ ನಾಲ್ಕು ಪರ್ಸೆಂಟ್ ಇದಾವ.
ಹ್ಞೂ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಇದು ಒಂದು ಹದಿನಾರರಿಂದ ಹದಿನೇಳು ಕೊಡುತ್ತೆ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್, ಚೆನ್ನಾಗಿದೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಹತ್ತಿಕುಣಿ ಸರ್, ಯಾದಗಿರಿಯಿಂದ ಒಂದು ಹತ್ತು ಕಿಲೋಮೀಟರ್ ಸರ್.
ಯಾದಗಿರಿಂದ ಹತ್ತು ಕಿಲೋಮೀಟ್ರು.
ಅಂದ್ರೆ ಆ ಯಾದಗಿರಿಗೆ ಬರುತ್ತೆ ಸರ್. ಬೆಳಕ ಬೆಳಿಗ್ಗೆ ಅಂದ್ರೆ ಯಾದಗಿರಿಯಲ್ಲೇ ದುಡಿಯೋದು ಗಾಡಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಇದು ಗಾಡಿ ರೇಟ್ ನೋಡಿ ಸರ್, ಇನ್ಸೂರೆನ್ಸ್ ನಾವು ಕಟ್ಟಿ ಕೊಟ್ಟಿವಿ ಅಂದ್ರೆ ಎರಡು ಲಕ್ಷ ತೊಂಬತ್ತು ಸಾವಿರ ಆಗುತ್ತೆ. ಇನ್ಸೂರೆನ್ಸ್ ಅವ್ರು ಕಟ್ಕೊಂಡ್ರೆ ಕಡಿಮೆ ಆಗುತ್ತೆ.
ಇನ್ಸೂರೆನ್ಸ್ ಅವ್ರು ಕಟ್ಕೊಂಡ್ರೆ ಎರಡು ಲಕ್ಷದ
ಎರಡು ಲಕ್ಷ ತೊಂಬತ್ತು ಸಾವಿರ ಆಗುತ್ತೆ ಸರ್ ನಾನು ಕಟ್ಟಿ ಕೊಟ್ರೆ.
ಹಾಂ ಹಾಂ ಹಾಂ
ಅವ್ರು ಕಟ್ಕೊಂತೀವಿ ಅಂದ್ರೆ ಕಡಿಮೆ ಮಾಡಿ ಕೊಡ್ತೀನಿ.
ಎರಡು ತೊಂಬತ್ತೈದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಇದು?
ಇಲ್ಲ ಸರ್, ಹೆಚ್ಚು ಕಮ್ಮಿ ಮಾಡ್ತೀವಿ.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್, ಆಗುತ್ತೆ.
ಫೈನಲ್ ಎಷ್ಟು ಕೊಡ್ತಾರೆ ಗಾಡಿ ಇದು?
ಸರ್, ಒಂದು ಎರಡು ಎಂಬತ್ತಕ್ಕೂ ಕೊಡ್ತೀವಿ ನೋಡಿ ಸರ್.
ಒಂದೆರಡು ಎಂಬತ್ತು.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. Okay sir, okay.
Thank you.